ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಗುಡೇಕೋಟೆ ತವರೂರಿನ ಗ್ರಾಮದಲ್ಲಿ ಒನಕೆ ಓಬವ್ವ ಚಿತ್ರದುರ್ಗದ ಕೋಟೆಯಲ್ಲಿ ಇಂದಿನ ಕಾಲದಲ್ಲಿ ಸೈನಿಕರನ್ನ ಹೊಡೆದುರುಳಿಸಿದ ಒನಕೆ ಓಬವ್ವಳ ಹೆಸರನ್ನು ಶಾಶ್ವತವಾಗಿ ಉತ್ಸವವನ್ನು ಎಲ್ಲೋ ಮೂಲೆಯಲ್ಲಿ ಕುಳಿತಿದ್ದ ವೀರ ವನಿತೆ ಓಬವ್ವಗಳನ್ನು ರಾಜ್ಯ ಮತ್ತು ದೇಶ ತಿರುಗಿ ನೋಡುವ ಹಾಗೆ ಒನಕೆ ಓಬವ್ವ ಉತ್ಸವವನ್ನು ಸರ್ಕಾರದಿಂದ ರೂಪಿಸಿ ಗುಡೇಕೋಟೆ ಗ್ರಾಮವೆಲ್ಲ ಅಲಂಕಾರದಿಂದ ಬಣ್ಣ ಬಣ್ಣದ ಬೀದಿ ದೀಪಗಳು ಕಂಗೊಳಿಸುತ್ತಿವೆ. ಕಲಾ ಸಂಸ್ಕೃತಿ, ಡೊಳ್ಳು, ಟಮಟೆ, ಗೊಂಬೆ ಆಟ, ಕೋಲಾಟ, ಉರುಮೆ, ಕಾಳೆ, ಸಾಂಸ್ಕೃತಿಕ ಮನರಂಜನಾ ಕಾರ್ಯಕ್ರಮಗಳು, ಮಹಿಳೆಯರ ವೇಷಭೂಷಣದೊಂದಿಗೆ ಸಂಗೀತ ನೃತ್ಯದಲ್ಲಿ ಭಾಗವಹಿಸಿ ಹಲವಾರು ಈ ಉತ್ಸವದಲ್ಲಿ ಭಾಗಿಯಾಗಿ ಮತ್ತು ಸರ್ಕಾರದ ಸಚಿವರು, ಶಾಸಕರು ಈ ಉತ್ಸವಕ್ಕೆ ಭಾಗವಹಿಸಿ ಈ ಬೆರಗು ಮೂಡಿಸಿದಂತಹ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಶಾಸಕರಿಗೆ ಕೂಡ್ಲಿಗಿ ಕ್ಷೇತ್ರದ ಮತದಾರರು ಅಭಿನಂದನೆ ಸಲ್ಲಿಸಿದ್ದಾರೆ ಎಂದು ಅಲ್ಲಿನ ನಾಗರಿಕರು ಹೇಳುವಂತಹ ಮಾತುಗಳಾಗಿವೆ. ಈ ಉತ್ಸವ ಹಂಪೆ ವಿಜಯನಗರ ಸಾಮ್ರಾಜ್ಯ ಹೇಗೆ ವರ್ಷಕ್ಕ ಕೊನೆಗೊಮ್ಮೆ ವರ್ಷಕ್ಕೊಮ್ಮೆ ಉತ್ಸವ ಮಾಡುತ್ತಾರೋ ಅದೇ ರೀತಿ ಈ ಗುಡೇಕೋಟೆ ಒನಕೆ ಓಬವ್ವ ಉತ್ಸವವನ್ನು ಸರ್ಕಾರದಿಂದ ಅನುಮೋದಿಸಿ ಸಂತೃಪ್ತ ಸಂತೋಷಪಡಿಸಿದಂತಹ ಶಾಸಕರಿಗೆ ತುಂಬು ಹೃದಯದ ಹೃತ್ಪೂರ್ವಕವಾದ ಅಭಿನಂದನೆಗಳು. ಈ ಉತ್ಸವದ ಜವಾಬ್ದಾರಿಯನ್ನು ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಅಚ್ಚುಕಟ್ಟಾಗಿ ಪೊಲೀಸ್ ಇಲಾಖೆಯ ಬಂದೋಬಸ್ತ್ನೊಂದಿಗೆ ಕ್ಷೇತ್ರದ ನಾಗರಿಕರಿಗೆಲ್ಲ ಬಂದು ಸಂತೋಷ ಪಡುವ ಒನಕೆ ಓಬವ್ವನ ಉತ್ಸವ ಗುಡೇಕೋಟೆ ಗ್ರಾಮದಲ್ಲಿ ಮೂವತ್ತೊಂದನೇ ತಾರೀಕು ಮತ್ತು ಒಂದನೇ ತಾರೀಕು ಎರಡು ದಿನ ಸಂಭ್ರಮಾಚರಣೆ ನಡೆಸಲಾಗುತ್ತದೆ. ಈ ಸಂದರ್ಭದಲ್ಲಿ ತಾಲೂಕಾ ತಹಶೀಲ್ದಾರರಾದ ನೇತ್ರಾವತಿ ಹಾಗೂ ಪೊಲೀಸ್ ಇಲಾಖೆ ಡಿವೈಎಸ್ಪಿ ಮಲ್ಲೇಶ್ ದೊಡ್ಮನಿ ಮತ್ತು ಸಿಪಿಐ ಮತ್ತು ಪಿಎಸ್ಐ, ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್, ಮಾಜಿ ಸದಸ್ಯರುಗಳು, ಕೂಡ್ಲಿಗಿ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು, ಎಲ್ಲ ತಾಲೂಕಿನ ಆಡಳಿತ ಅಧಿಕಾರಿಗಳೆಲ್ಲ ಭಾಗವಹಿಸಿ ಸಂತಸ ವ್ಯಕ್ತಪಡಿಸಿದರು. ವರದಿ ಹೊಂಬಾಳಿ ತಿಪ್ಪೇಸ್ವಾಮಿ, ಬಿಎಸ್ಪಿ ನ್ಯೂಸ್, ಕೂಡ್ಲಿಗಿ.
ಶಾಸಕರು ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರ ಘನ ಅಧ್ಯಕ್ಷತೆಯಲ್ಲಿ ಜರುಗುತ್ತಿರುವಂತಹ ಕಾರ್ಯಕ್ರಮ. ಸುತ್ತ ಅತಿಥಿಗಳನ್ನ ವೇದಿಕೆಗೆ ಬರಮಾಡಿಕೊಳ್ಳಲಾಗ್ತಾ ಇದೆ. ಜನಪದ ಕಲಾ ತಂಡದವರಿಗೆ ನಲ್ಮೆಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ಪೂಜ್ಯ ಗುರುಗಳ ಆಗಮನವಾಗ್ತಾ ಇದೆ. ಭಕ್ತಿಪೂರ್ವಕ ಸ್ವಾಗತವನ್ನ ಕೋರುತ್ತಾ ಗುಡೇಕೋಟೆ ಉತ್ಸವ, ಒನಕೆ ಓಬವ್ವಳ ಉತ್ಸವ ಶುಭಾರಂಭವಾಗಿದೆ. ಗುಡೇಕೋಟೆಯ ಮಣ್ಣಿನಲ್ಲಿ ವೀರತ್ವ ಇನ್ನಷ್ಟು ಜಾಗೃತವಾಗಲಿ ಎಂದು ಹಾರೈಸ್ತಾ, ವೀರವನಿತೆ ಒನಕೆ ಓಬವ್ವಳಿಗೆ ಹೆಮ್ಮೆಯಿಂದ ಹೇಳಿ, ಯಾವ್ದು ಗೊತ್ತಾ ನಮ್ಮೂರು? ವೀರತ್ವಕ್ಕೆ ಮತ್ತೊಂದು ಹೆಸರು ಅದೇ ನಮ್ಮ ಗುಡೇಕೋಟೆ ಎಂದು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಿಲ್ಲಾಡಳಿತದ ಹೆಮ್ಮೆಯ ಪ್ರಸ್ತುತಿ ಚಾಲನೆ ದೊರಕಿಸ್ಕೊಡ್ತಿದ್ದಾರೆ. ಕಹಳೆ ಊದೋರು ಕೂಡ ದಯಮಾಡಿ ಬರ್ಬೇಕು. ಮಾದರಿ ವಿಧಾನಸಭಾ ಕ್ಷೇತ್ರ ಕೂಡ್ಲಿಗಿ ಆಗಲಿದೆ ನಮ್ಮ ಕಣ್ಣಿನ ಡಾಕ್ಟರ್ ಇಂದ ಎನ್ನುವ ಹೆಗ್ಗಳಿಕೆಗೆ ಅತಿ ಶೀಘ್ರದಲ್ಲಿ ಅವರ ಈ ಕ್ರಮಗಳನ್ನ ಕೆಲವೇ ವರ್ಷಗಳಲ್ಲಿ ಮಾಡಿದ್ದಾರೆ. ನಮ್ಮ ತಾಯಿ ಒನಕೆ ಓಬವ್ವಳ ಕೃಪಾಶೀರ್ವಾದ ಕೋಟೆಗುಡ್ಡದ ಮಾ.
ಹೆಮ್ಮೆಯ ಈ ಕೋಟೆ ಕೊತ್ತಲಗಳ ನಾಡು ಅವರೂರು ನಮ್ಮ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಗುಡಕೋಟೆ ಗ್ರಾಮದಲ್ಲಿ ಇವತ್ತೇನು ನಡೀತಕ್ಕಂಥ ಒನಕೆ ಓಬವ್ವ ಉತ್ಸವ, ಇದಕ್ಕೆಲ್ಲರಿಗೂ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ಪ್ರಶಾಂತ ಸಾಗರ ಸ್ವಾಮೀಜಿಗಳು ಮತ್ತು ಬಸವಲಿಂಗ ಮಹಾಸ್ವಾಮೀಜಿಗಳು ಮತ್ತು ದಾಮ ಹೈಮಡಿ ಶರಣರರು ಮತ್ತು ನಮ್ಮ ಪಾಳೆಗಾರರು ಮತ್ತು ಓಬವ್ವನ ವಂಶಸ್ಥರಾದಂಥ ರಾಜಣ್ಣನವರು ಮತ್ತು ಕೃಷ್ಣರಾಜ ವರ್ಮ ಅವರು, ಸಿದ್ದಪ್ಪ ನಾಯಕ್ ಅವರು, ಶಿವರಾಜ ವರ್ಮ ಮತ್ತು ನಮ್ಮ ಹೆಮ್ಮೆಯ ಜಿಲ್ಲಾಧಿಕಾರಿಗಳು, ನಮ್ಮ ಎಸ್ ಪಿ ಅವರು ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರು, ಹಿತೈಷಿಗಳು ಮತ್ತು ಅಧಿಕಾರಿ ವರ್ಗದವರು ನಮಸ್ಕರಿಸುತ್ತಾ, ತುಂಬ ವಿಷಯಗಳು ಮಾತಾಡಬೇಕು, ಹಂಚ್ಕೋಬೇಕು ಅಂತ ಅನ್ಸುತ್ತೆ. ಆದ್ರೆ ಎಷ್ಟು ಕಾರ್ಯಕ್ರಮಗಳು, ಎಷ್ಟು ಒತ್ತಡಗಳು ಎಷ್ಟಿರ್ತಾವಂದ್ರೆ ಪುಟಗಳ ಬಗ್ಗೆ ಪುಟಗಳ ಗಟ್ಟಲೆಗಳೇ ತಗೊಂಡ್ ಬರ್ತೀನಿ. ಇಲ್ಲಿ ನಿಮ್ಮನ್ನೆಲ್ಲ ನೋಡಿದ ಕೂಡಲೇ ಕಾರ್ಯಕ್ರಮಕ್ಕೆ ಮುಂದೆ ನೀವು ರಾಜ್ಯ ಮಟ್ಟದ ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮ ಅಂತ ಒಂದು ಮನವಿ ಮಾಡೋದು. ಅದಕ್ಕೆ ಒಂದು ಆ ಒಂದು ಆ ಒಂದು ಇಂಥ ದೊಡ್ಡ ವೇದಿಕೆ ಆಗುತ್ತೆ ಅಂತ ಖಂಡಿತ ನಾನು ಅಂದ್ಕೊಂಡಿರ್ಲಿಲ್ಲ, ನಾನು ನಿರೀಕ್ಷೆ ಮಾಡಿರ್ಲಿಲ್ಲ. ಆದ್ರೆ ನಿಮ್ಮೆಲ್ಲರ ನಿರೀಕ್ಷೆಯಂತೆ ಇವತ್ತು ಏನು ಜನಪರವಾದಂಥ ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವ ಇವತ್ತು ಮಾಡೋದಕ್ಕೆ ನಿಜವಾಗ್ಲೂ ಇಷ್ಟು ಒಳ್ಳೆ ವೇದಿಕೆ ಆಗಕ್ಕೆ ಇವತ್ತು ಕಾರಣ ಅಂತಂದ್ರೆ, ಈ ಭಾಗದಲ್ಲಿ ನಾನು ಮಾಧ್ಯಮ ಮಿತ್ರ ಕೇಳ್ತಾ ಇದ್ರು, ಹೇಳ್ತಾ ಇದ್ದೆ, ಯಾಕೆ ನೀವು ಗುಡೇಕೋಟೆನೇ ಚೂಸ್ ಮಾಡ್ಕೊಂಡು ಇಷ್ಟು ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಅಂತಂದ್ರೆ, ಇವತ್ತು ರಾಜ್ಯ ಮಟ್ಟದಲ್ಲಿ ತುಂಬಾ ಗುಡೇಕೋಟೆ ಪ್ರಸಿದ್ಧಿ ಆಗ್ಬೇಕಾಗಿದೆ. ಯಾಕೆಂದ್ರೆ ನಾವು ಇವತ್ತು ಪ್ರಸಿದ್ಧಿ ಆಗಿರೋದು ಕಡು ಬಡತನದಿಂದ, ಬಾಲ್ಯ ವಿವಾಹದಿಂದ, ಮತ್ತೆ ಅನಕ್ಷರಸ್ಥೆಯಿಂದ, ಪೋಕ್ಸೋ ಹೋಬಳಿ ಅದು. ಸೊ ಇಂಥ ಒಂದು ಇದನ್ನ ಒಂದು ಮುನ್ನೆಲೆಗೆ ತರಬೇಕು. ಇದು ಒಂದು ಸಾಮಾಜಿಕವಾಗಿ ಆರ್ಥಿಕವಾಗಿ ಅವ್ರಿಗೆ ಒಂದು ಈ ಒಂದು ಅನಕ್ಷರಸ್ಥೆಯನ್ನು, ಇಲ್ಲಿರುವಂತ ಪಿಡುಗುಗಳನ್ನು, ಸಾಮಾಜಿಕ ಪಿಡುಗುಗಳನ್ನು ತೊಡೆದಾಕ್ಬೇಕು ಅಂತಂದ್ರೆ ಇವತ್ತು ಅದಕ್ಕೆ ಒಂದು ಒಳ್ಳೆ ವೇದಿಕೆ ಆಗಿದ್ದು ಈ ನನ್ನ ನೋಡಿ, ನಾನು ಮಾತಾಡ್ಬೇಕಾದ್ರೆ ನನ್ನ ತಾಯಿ ಓಬವ್ವ ಕೂಡ ಬಂದ್ರು. ಅವರು ಒಂದು ಕಂಡೀಷನ್ ಹಾಕಿದ್ರು ಮನೆಯಲ್ಲಿ, ನೀನು ಸ್ಟೇಜಿಗೆ ಕರೆಯಲ್ಲ ಅಂದ್ರೆ ಮಾತ್ರ ನಾನು ಬರ್ತೀನಿ ಅಂತೇಳಿ. ಇಲ್ಲ, ನಿನ್ನ ಮೂರ್ತಿ ಇಲ್ಲಿ ಇಟ್ಟಿದ್ದೀವಿ, ನೀನ್ ಬರೋದ್ ಬೇಕಿಲ್ಲ, ನಿನ್ನ ಮೂರ್ತಿ ಇದೆ ಇಲ್ಲಿ, ನೀನ್ ಬಂದು ಕುತ್ಕೊಂಡ್ರೆ ಸಾಕು, ನನ್ಗೆ ಸಮಾಧಾನ ಆಗ್ತದೆ ಅಂತ ಹೇಳ್ದೆ. ಸೊ ನನ್ನ ಮ ಮುಸ್ಲಿಂ ಸಮಾಜಕ್ಕೆ ಒಂದು ಆ, ಧನ್ಯವಾದ ಹೇಳ್ತಾ ಇದ್ರು. ಅದೇ ರೀತಿ ಜನ್ಮ ಕೊಟ್ಟಂಥವ್ರು ಒಂದು ಸಮಾಜ, ಜಾಗ ಕೊಟ್ಟಂಥವ್ರು ಒಂದು ಸಮಾಜ, ನಾವೆಲ್ಲ ಸೇರಿ ಆಚರಣೆ ಮಾಡ್ತಕ್ಕಂಥದ್ದು ಇನ್ನೊಂದು ಸಮಾಜಕ್ಕೆ. ಇವತ್ತು ಎಲ್ಲ ಜ- ಸ- ಸಮಾಜದಲ್ಲಿ ಇವತ್ತು ಕೂತ್ಕೊಂಡು ಇಲ್ಲಿ ಒಂದು ಆಚರಣೆ ಮಾಡ್ತಾ ಇದ್ದೀವಿ. ನಾನು ಎಲ್ಲರಿಗೂ ಕಳಕಳಿ ಮನವಿ, ಯಾರನ್ನೂ ಒಂದು ನಮ್ಮ ಇತಿಹಾಸ ಪುರುಷರನ್ನ, ಒಂದು ಸಾಮಾಜಿಕವಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರೋರ್ನ ಯಾವತ್ತು ಒಂದು ಸಮಾಜಕ್ಕೆ ಒಂದು ವರ್ಗಕ್ಕೆ ಸೀಮಿತರಾಗಿ ಮಾಡಬೇಡಿ ಅನ್ನೋದು ನನ್ನ ಕಳಕಳಿಯ ಮನವಿ. ಯಾಕೆಂತಂದ್ರೆ ನಾವಿನ್ನೂ ಮಾಡ್ಬೇಕಾಗಿರೋದು ತುಂಬಾ ಇದೆ. ಯಾಕೆ ನಾನು ಹೇಳ್ದೆ, ನನ್ನ ಫೋಕಸ್ ಏನಿದ್ರು ಇಲ್ಲಿರಂತ ಬಡತನವನ್ನ ಇವತ್ತು
ಹೋಬಳಿಯ ಇದೇ ನಮ್ಮ ಗುಡೇಕೋಟೆಯ ಗುಡೇಕೋಟೆಯ ಹೆಣ್ಣು ಮಗಳು, ನಮ್ಮ ಚಿತ್ರದುರ್ಗ ಪಾಳೆಗಾರರ ಒಂದು ಅಧೀನದಲ್ಲಿ
ಸರ್, ನಿಮ್ಮ ಕೈ ಅಡ್ಡ ಬರುತ್ತೆ ಸರ್.
ಏನ್ ಮಾಡ್ಲಿ ಸರ್?
ಆ ಇದನ್ನ ಸೊಸೆ
ಆ ಕಡೆ ಹಿಂದಕ್ಕೆ ಹೋಗ್ಬಿಡ್ಲಾ?
ಹಾಂ, ಅಷ್ಟು ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಳ್ಳಿ, ಏನಾಗಲ್ಲ.
ಗ್ರಾಮದ ಏನು ಇಲ್ಲಿ ಗುಡೇಕೋಟೆ, ಜನ್ಮಲಿ, ವೀರನದುರ್ಗ ಪಾಳೆಗಾರರು ಏನಿದ್ರು ಮುಂಚೆಯಿಂದನೂ ಚಿತ್ರದುರ್ಗ ಪಾಳೆಗಾರರಿಗೆ ನಮ್ಮ ಗುಡೇಕೋಟೆ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಪಾಳೆಗಾರರಿಗೆ ಅವಿನಾಭಾವ ಸಂಬಂಧ ಇತ್ತು.
ಸ್ವಲ್ಪ ಟಚ್ ಆಗ್ಬೇಡಿ, ಹಿಂದೆ ಸರ್ಕೊಳ್ಳಿ ಎಲ್ಲ. ಸರ್, ಸ್ವಲ್ಪ ಅವ್ರನ್ನ ಬಿಡಿ. ಏ, ಸ್ವಲ್ಪ ಸ್ವಲ್ಪ ಹಿಂದೆ.
ಇವತ್ತು ಎಷ್ಟೋ ಜನಕ್ಕೆ ವೀರವನಿತೆ ಓಬವ್ವ ಇವತ್ತು ಚಿತ್ರದುರ್ಗದವ್ರು ಅಂತಾನೆ ಅನ್ಕೊಂಡಿದ್ದಾರೆ. ಅವ್ರಿಗೆ ಆ ಮಹತ್ವ ಇದು ಹುಟ್ಟಿದ ಊರು ಗುಡೇಕೋಟೆ ಅಂತ ತುಂಬಾ ಜನಕ್ಕೆ ಗೊತ್ತಿಲ್ಲ. ಇವತ್ತು ನಾನು ಒಬ್ಬ ಆಕಾಂಕ್ಷಿಯಾಗಿ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಾಗ ಒಂದು ಇಲ್ಲೇ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಎಲ್ಲ ಯುವಕರು ಮತ್ತು ಎಲ್ಲ ನಮ್ಮ ಗುಡೇಕೋಟೆ ಗ್ರಾಮದ, ಗುಡೇಕೋಟೆ ಹೋಬಳಿಯ ಎಲ್ಲ ಜನಸಾಮಾನ್ಯರು ಸೇರಿ ಒಂದು ಸಣ್ಣದಾಗಿ ಉತ್ಸವ ಮಾಡ್ತಾ ಇದ್ರು. ಮುಂದೆ ತಾವೇನಾದ್ರೂ ಅಧಿಕಾರಕ್ಕೆ ಬಂದ್ರೆ, ಶಾಸಕರಾದ್ರೆ ಇದನ್ನ ಸರ್ಕಾರ ಮಟ್ಟದಲ್ಲಿ ಉತ್ಸವ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಬೇಡಿಕೆ ಇಟ್ಟಿದ್ರು. ಅವತ್ತು ಆ ವೇದಿಕೆಯಲ್ಲಿ ನನ್ನನ್ನು ಅತಿಯಾಗಿ ಅತಿಥಿಯಾಗಿ ಕರೆದಿದ್ರು. ಅವತ್ತು ನಾನು ಒಂದು ಮಾತು ಕೊಟ್ಟಂತೆ ಇವತ್ತು ನಮ್ಮ ಮಾ- ಘನ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದ ಸರ್ಕಾರ ಕೊಟ್ಟ ಮಾತಿನಂತೆ ಇವತ್ತು ಸತತ ಮೂರನೇ ವರ್ಷ, ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ವರ್ಷದಿಂದ ನಾವು ಮೂರನೇ ವರ್ಷ ಸರ್ಕಾರಿ ಕಾರ್ಯಕ್ರಮವಾಗಿ ಆ, ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿ ಆ ಒಂದು ತಾಯಿಗೆ ಒಂದು ಗೌರವ ಸಲ್ಲಿಸಂತ ಕೆಲಸ ಮಾಡ್ತಾ ಇದೀವಿ. ಇದರಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಈಗ ತಾವು ನೋಡ್ಬೋದು, ಇದು ಕೂಡ್ಲಿಗಿ ಅಂದ್ರೆ ಅಂತಂದ್ರೆ ಕೋಟೆ ಕೊತ್ತಲಗಳ ನಾಡು, ಪಾಳೆಗಾರರ ನೆಲೆಬೀಡು ಮತ್ತು ರಂಗ ಕಲಾವಿದರ ತವರೂರು. ಇವತ್ತು ಹಂಪಿ ಉತ್ಸವದಷ್ಟೇ ವಿಜೃಂಭಣೆಯಿಂದ, ಅಷ್ಟು ಕಾತರದಿಂದ, ಅಷ್ಟು ಉತ್ಸುಕತೆಯಿಂದ ಜನ ಕಾಯ್ತಾ ಇದ್ದಾರೆ. ಮತ್ತೆ ಸಾವಿರಾರು ಅರ್ಜಿಗಳು ಇವತ್ತು ಈ ಕಲಾವಿದರಿಗೆ ಪ್ರೋತ್ಸಾಹಕ್ಕೆ ಅರ್ಜಿಗಳು, ಸಾವಿರಾರು ಅರ್ಜಿಗಳು ಬಂದಿದ್ದಾವೆ. ನಾವು ಸ್ಟೇಜ್ಗೆ ಅವಕಾಶ ಕೊಡಕ್ ಆಗ್ತಾ ಇಲ್ಲ, ಅಷ್ಟೊಂದು ಅರ್ಜಿಗಳು ಕೊ- ಕೊಟ್ಟಿದ್ದಾರೆ, ಆ, ಬಂದಿದೆ. ಅಂದ್ರೆ ಅದರ ಉದ್ದೇಶ ಏನಂತಂದ್ರೆ ಅಷ್ಟೊಂದು ಕಲೆಗೆ ಇಲ್ಲಿ ಪ್ರೋತ್ಸಾಹ ಅವಶ್ಯಕತೆ ಇದೆ. ಆ ಒಂದು ಒಂದು ಇಂಥದ್ದು ಒಂದು ಹಿಂದೆ ಆ ಒಂದು ಯಾವಾಗ್ಲೂ ಈ ತರ ನಮ್ಮ ತಾಲೂಕಿನ ಪ್ರತಿಭೆಗಳಿಗೆ ಒಂದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಬೇಕಿತ್ತು, ಅದಕ್ಕೆ ಒಂದು ಒಳ್ಳೆ ವೇದಿಕೆ ಸಿದ್ಧತೆ ಮಾಡ್ಬೇಕಿತ್ತು. ನನಗೆ ಅನ್ನಿಸ್ತು, ಆ, ಇದು ಈ ಒಂದು ಗುಡೇಕೋಟೆ ಭಾಗದಲ್ಲಿ ಒಂದು ಹೋಬಳಿಲಿ ಇಂಥ ಒಂದು ಉತ್ಸವ ಒಳ್ಳೆ ಒಳ್ಳೆ ಅವಕಾಶ ಕೊಡ್ಬೋದು ಅಂತೇಳಿ ಅದಕ್ಕೆ ನಿರೀಕ್ಷೆಗೆ ಮೀರಿ ಉತ್ಸಾಹತೆಯಿಂದ ಜನಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಇದಕ್ಕೆ ನಮ್ಮ ಸರ್ಕಾರ ಜೊತೆಗೆ ನಮ್ಮ ಜಿಲ್ಲಾಡಳಿತ ಮಾನ್ಯ ಡಿ ಸಿ ಮೇಡಮ್ ಅವರು, ಎಸ್ ಪಿ ಅವರು, ಸಿ ಇ ಅವರು, ಎ ಡಿ ಸಿ ಅವರು ಮತ್ತೆ ನಮ್ಮ ತಾಲೂಕು ಆಡಳಿತ ಸಂಪೂರ್ಣವಾಗಿ ಎಲ್ಲ ನಮ್ಮ ಭಾಗದ ಎಲ್ಲ ಮುಖಂಡರು ಆ, ಎಲ್ಲ ಸರ್ವ ರೀತಿಯಲ್ಲಿ ಇವತ್ತು ಎಷ್ಟು ಇನ್ವಾಲ್ವ್ ಆಗಿದ್ದಾರೆ ಅಂದ್ರೆ, ನಾನು ವಿಶೇಷವಾಗಿ ಈಗ ನಮ್ದು ಒಂದು ವಿಶೇಷ ಅಧಿವೇಶನ ನಡೀತಾ ಇದೆ, ಅದರಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಇವತ್ತೇ ಬಂದಿದ್ದು.
ಧನ್ಯವಾದಗಳು ಶ್ರುತಿ ಹಟ್ಟಿಯವರಿಗೆ. ಜೊತೆಗೆ ಹಾರ್ಮೋನಿಯಂ ಸಾಥಿಗಿದ್ದಂತಹ ಜ್ಞಾನಪ್ಪ ತಳವಾರ್, ತಬಲಾ ಸಾಥಿಗಿದ್ದಂತಹ ಮರಿಸ್ವಾಮಿ, ಹನುಮಪ್ಪ ಅವರ ತಂಡಕ್ಕೆ ವಿಶೇಷ ಧನ್ಯವಾದಗಳು. ಅದ್ಭುತವಾದ ಗಾಯನ, ಶ್ರುತಿ ಶ್ರುತಿಬದ್ಧವಾಗಿ ಹಾಡಿದ್ದಾರೆ. ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಇನ್ನಷ್ಟು ನಾಡಭಕ್ತಿಯನ್ನು ಹಾರೈಸ್ತಾ ಈಗ ಬರ್ಮಾಡ್ಕೊಳ್ಳೋಣ ಶ್ರೀ ಸಿ ಮಾರಪ್ಪ ಮತ್ತು ತಂಡ ಮರಪಮ್ಮನಹಳ್ಳಿ ಒಡಪು ಹೇಳಲಿದ್ದಾರೆ.
ಆದ್ರೂ ನಮ್ಮ ಎಲ್ಲ ತಾಲೂಕು ಆಡಳಿತ, ಜಿಲ್ಲಾಡಳಿತ ಸಹಕಾರದೊಂದಿಗೆ, ನಮ್ಮ ಎಲ್ಲ ಹೋಬಳಿ ಮತ್ತು ವಿಧಾನ ಕ್ಷೇತ್ರದ ಮುಖಂಡರ ಸಹಕಾರದೊಂದಿಗೆ ಇವತ್ತು ಅತ್ಯುತ್ಸಾಹದಿಂದ ಈ ಕಾರ್ಯಕ್ರಮಕ್ಕೆ ನಾವು ಇವತ್ತು ವಿದ್ಯುಕ್ತವಾಗಿ ಚಾಲನೆ ಕೊಡ್ತಾ ಇದ್ದೀವಿ.
ವಿಶೇಷವಾದ ಕಲೆ ಇದು. ಜನಪದ ಗೀತೆಗಳನ್ನ ಹಾಡಿರುವ ಸಿ ಮಹಾಲಿಂಗಪ್ಪ ಮತ್ತು ತಂಡದವರು ಸಿದ್ದರಾಗಟ್ಟೆ.
ಅದೇ ರೀತಿ ಒಂದು ಸಣ್ಣ ಹೋಬಳಿ ಆದ್ರೆ ಕೂಡ ಇವತ್ತು ರಾಜ್ಯ ಮಟ್ಟಕ್ಕೆ ಒಂದು ಒಂದು ನಮ್ಮ ಪ್ರತಿಗಳನ್ನ ಪ್ರತಿಭೆಗಳನ್ನ ತೋರಿಸಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ.
ಒಡಪು ಹೇಳಬಹುದಂತ ಸಿದ್ಧರಿದ್ದಾರಾ?
ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಹೆಚ್ಚಿನ ಸಹಕಾರದೊಂದಿಗೆ, ನಮ್ಮ ಸರ್ಕಾರದ ಹೆಚ್ಚಿನ ಸಹಕಾರದೊಂದಿಗೆ ನಾವು ಈ ಒಂದು ತಾ- ಕಾರ್ಯಕ್ರಮನ ಮಾಡ್ತೀವಿ ಅಂತ ಹೇಳ್ತಾ, ಈ ಯಾವಾಗ್ಲೂ ನಮ್ಮ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ನಮ್ಗೆ ಯಾವಾಗ್ಲೂ ಸಹಕಾರ ಕೊಟ್ಟಂತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಅವ್ರಿಗೆ ಮತ್ತು ನಮ್ಮ ಯಾವಾಗ್ಲೂ ಮಾರ್ಗದರ್ಶನ ಮಾಡ್ತಕ್ಕಂಥ ನಮ್ಮ ಎಂ ಪಿ ಅವರು ಇ ತುಕಾರಾಮಣ್ಣವ್ರಿಗೆ ಮತ್ತು ಯಾವಾಗ್ಲೂ ಈ ಒಂದು ಅನುಮೋದನೆ ಮತ್ತು ಅನುದಾನದ ವಿಷಯದಲ್ಲಿ ಪ್ರತಿ ಮೂರು ವರ್ಷ ಅಂದ್ಕೊಂಡಂಗೆ ನಮ್ಗೆ ಹೆಚ್ಚಿನ ರೀತಿ ಸಹಕಾರ ಕೊಡ್ತಾ ಪ್ರೋತ್ಸಾಹ ಕೊಡ್ತಂತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂಥ ಶಿವರಾಜ್ ತಂಗಡಗಿ ತಂಗಡಗಿ ಸಾಹೇಬ್ರಿಗೆ ಮತ್ತೆ ಮತ್ತೆ ನಮ್ಮ ಒಬ್ಬ ಪ್ರವಾಸೋದ್ಯಮ ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ ಮತ್ತು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸೆಕ್ರೆಟರಿ ಅವ್ರಿಗೆ ಮತ್ತೆ ಎಲ್ಲ ಅಧಿಕಾರಿ ವರ್ಗದವ್ರಿಗೆ ಮತ್ತೆ ನಾವು ವಿಶೇಷವಾಗಿ ಇಲ್ಲಿ ಪೊಲೀಸ್ ಸಿಬ್ಬಂದಿಗೆ ಮತ್ತೆ ಎಲ್ಲ ಒಂದು ನಮ್ಮ ಮುಖಂಡರಿಗೆ ಇವತ್ತು ನಾನು ಈ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಮತ್ತೆ ಧನ್ಯವಾದ ತಿಳ್ಸಕ್ಕೆ ಇಷ್ಟಪಡ್ತೀನಿ.
ನಿಮಗೆ ಧನ್ಯವಾದಗಳು. ಮಾರಪ್ಪ ಒಡಪು ಹೇಳಲಿದ್ದಾರೆ. ಸ್ಟ್ಯಾಂಡ್ ಸಿದ್ಧರಿರ್ಬೇಕು ದಯಮಾಡಿ. ಮಾರಪ್ಪ ಅವರ ನಂತರ ಸಿ ಮಹಾಲಿಂಗಪ್ಪ ತಂಡದವರು.
ಸರ್, ಈಗ ಎಷ್ಟು ಕಲಾ ತಂಡಗಳಿಗೆ ತಾವು ಅವಕಾಶಗಳನ್ನು ಮಾಡಿಕೊಟ್ಟಿದ್ರಿ, ಎಷ್ಟು ಅರ್ಜಿಗಳು ಬಂದಿದ್ವು, ಅದರ ಜೊತೆಗೆ ಎಷ್ಟು ಜನರ ನಿರೀಕ್ಷೆ ಇದೆ ಎರಡು ದಿನದಲ್ಲಿ?
ಈಗ ಇಲ್ಲಿ ನಾವು ಎರಡು ವರ್ಷನೂ ನಾವು ಕೆ ಪಿ ಎಸ್ ವ್ಯವಸ್ಥೆ ಮಾಡ್ಲಕ್ಕ ಮಾಡಕ್ಕೆ ಇದಾಗ್ತಿತ್ತು. ಆದ್ರೆ ಅಲ್ಲಿ ಸ್ವಲ್ಪ ಸೆಕ್ಯೂರಿಟಿ ಇಶ್ಯೂ ಮತ್ತೆ ಸೇಫ್ಟಿ ಇಶ್ಯೂ ಇರೋದ್ರಿಂದ ಪೊಲೀಸರು ಒಂದು ತುಂಬಾ ನಿರೀಕ್ಷೆಗೆ ಮೀರಿ ಜನ ಬರ್ತಾ ಇದ್ದಾರೆ, ಒಳ್ಳೆ ಕಾರ್ಯಕ್ರಮ ಆಗ್ತಾ ಇದೆ, ಒಂದು ವಿಶಾಲವಾದ ಜಾಗದಲ್ಲಿ ಮಾಡೋದು ಒಳ್ಳೇದು ಅಂತೇಳಿ ಅವರ ಮನವಿ ಮತ್ತೆ ಅವರ ಸಲಹೆ ಮೇರೆಗೆ ಇವತ್ತು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತೇಳಿ ಸುಮಾರು ನಾವು ಒಂದು ಹದಿನೈದು ಸಾವಿರ ಜನ ಸೇರೋ ನಿರೀಕ್ಷೆ ಇದೆ. ಮತ್ತೆ ಇವತ್ತು ಒಂದು ಐನೂರಕ್ಕಿಂತ ಹೆಚ್ಚು ಐನೂರಕ್ಕಿಂತ ಜಾಸ್ತಿ ಅರ್ಜಿಗಳು ಬಂದಿದೆ ಇಲ್ಲಿ. ನಾವು ಈಗ ಒಂದು ನೂರು ಅರ್ಜಿನ ನಾವು ಪರಿಗಣಿಸಿ ಇವತ್ತು ಎರಡು ದಿವಸನೂ ಸಮಾನವಾಗಿ ಅವಕಾಶ ಕೊಟ್ಟು ನಮ್ಮ ಸ್ಥಳೀಯ ಪ್ರತಿಭೆಗಳಿಗೆ ಪ್ರಮುಖ ಆದ್ಯತೆ ನಮ್ಮ ಏಯ್ಟಿ ನೈಂಟಿ ಪರ್ಸೆಂಟ್ ಎಲ್ಲ ರೀತಿಯ ಸ್ಥಳೀಯ ಕಲಾವಿದರಿಗೆ ಚಿಕ್ಕ ಚಿಕ್ಕ ಮಕ್ಕಳಿಂದ ಇಟ್ಬಿಟ್ಟು ಹಿರಿಯರವರೆಗೂ ಅವ್ರು ಏನೇನೋ ಕಲಾ ಪ್ರತಿಭೆಗಳಿದಾವೆ ಅವ್ರನ್ನ ಪ್ರೋತ್ಸಾಹ ಅಂತ ಕೆಲಸ ಮಾಡ್ತಾ ಇದೀವಿ. ಮತ್ತೆ ಏನು ಈ ಒಂದು ಈಗ ಈಗಿನ ಜನರೇಷನ್ ಏನು ಈಗ ಏನು ಬಯಸ್ತಾ ಇದೆ, ಒಂದು ಟ್ರೆಂಡ್ ಅಲ್ಲಿ ಒಂದು ಮ್ಯೂಸಿಕ್ ಇದ್ರದ್ದು ಟ್ರೆಂಡ್ ಏನಿದೆ, ಇವತ್ತು ರಾತ್ರಿ ರಾಜೇಶ್ ಕೃಷ್ಣನ್ ಅದ್ಭುತ ಗಾಯಕ ಗಾಯಕರ ತಂಡ, ಖ್ಯಾತ ಕನ್ನಡ ಗಾಯಕರ ತಂಡ ರಾಜೇಶ್ ಕೃಷ್ಣನ್ ಅವರ ನೇತೃತ್ವದಲ್ಲಿ ರಾತ್ರಿ ಅವರ ತಂಡ ಇವತ್ತು ಎಲ್ಲ ಮನೋರಂಜನೆ ನೀಡಲಿದೆ. ಮತ್ತೆ ನಾಳೆ ಕೂಡ ಕಾರ್ಯಕ್ರಮಗಳೆಲ್ಲ ಸ್ಥಳೀಯ ಕಾರ್ಯಕ್ರಮಗಳಾದ್ಮೇಲೆ ಆ ಅದ್ಭುತ ಮತ್ತೆ ನಮ್ಮ ಸಂಗೀತ ನಿರ್ದೇಶಕರಾದಂಥ ಗುರುಕಿರಣ್ ಅವರ ನೇತೃತ್ವದಲ್ಲಿ ಮನರಂಜನೆ ಕಾರ್ಯಕ್ರಮ ನಾಳೆ ಕೂಡ ಇದೆ.
ಸರ್, ಈಗ ಗುಡಿಕೋಟೆಯಲ್ಲಿ ಒನಕೆ ಓಬವ್ವನಿಗೆ ಸಂಬಂಧಪಟ್ಟಂತೆ ಒಂದು ಸಣ್ಣ ಕುರುಹು ಕೂಡ ಇಲ್ಲಿಲ್ಲ ಸರ್. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಏನಾದರೂ ಇಡೀ ರಾಜ್ಯದಲ್ಲಿ ಅ, ಗುಡೇಕೋಟೆ ಅಂದ್ರೆ ಒನಕೆ ಓಬವ್ವನ ಆ, ತವರೂರು ಅನ್ನುವಂಥ ರೀತಿಯಲ್ಲಿ ಏನಾದರೂ ಡೆವಲಪ್ಮೆಂಟ್ ಮಾಡೋ ವಿಚಾರದಲ್ಲಿ ಸರ್?
ಖಂಡಿತ ಖಂಡಿತ ಈಗಾಗಲೇ ಪ್ರವಾಸೋದ್ಯಮ ಇಲಾಖೆಯಿಂದ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ಏನು ಆ, ಅನುದಾನ ಕೊಡ್ತಾ ಇದ್ದಾರೆ ಕಲ್ಯಾ ಇದು ಕೋಟೆ ಅಭಿವೃದ್ಧಿಗಳಿಗೆ ಅಂತ ಹೇಳ್ಬಿಟ್ಟು ಕರ್ನಾಟಕ ಭಾಗದಲ್ಲಿ ಈಗಾಗಲೇ ನಮ್ದು ಇದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಪ್ರಾಚ್ಯವಸ್ತು ಇಲಾಖೆಗೆ ಸೇರಿಸಿ ಗುಡೇಕೋಟೆನ ನಾವು ಈಗಾಗಲೇ ಇಲ್ಲಿ ಗುಡೇಕೋಟೆ, ಜರ್ಮಲಿ, ವೀರನದುರ್ಗ ಮೂರು ಕೋಟೆಗಳಿಗೆ ಅಭಿವೃದ್ಧಿಗೆ ಈಗಾಗಲೇ ಒಂದೂವರೆ ಕೋಟಿ, ತಲಾ ಒಂದೂವರೆ ಕೋಟಿ, ನಾಲ್ಕೂವರೆ ಕೋಟಿ ಅನುದಾನ ನಾವು ಈಗಾಗಲೇ ಮನವಿ ಸಲ್ಲಿಸಿದ್ದೇವೆ. ಇದಾಗಲೇ ಈಗಾಗಲೇ ಫೈಲ್ ಎಫ್ ಡಿ ಇಂದ ನಮಗೆ ಈಗಾಗಲೇ ಪ್ರವಾಸೋದ್ಯಮ ಇಲಾಖೆಯಿಂದ ಕಲ್ಯಾಣ ಕರ್ನಾಟಕ ಹೋಗಿದೆ. ಆಗ್ಲೇ ಮಾ ಅದರಲ್ಲಿ ಸೆಕ್ರೆಟರಿ ಮತ್ತು ಚೇರ್ಮನ್ ಅವರು ಅದಕ್ಕೆ ಅನುಮೋದನೆ ಕೂಡ ಕೊಟ್ಟಿದ್ದಾರೆ. ಶೀಘ್ರದಲ್ಲೇ ಅದು ಸುಮಾರು ನಾಲ್ಕೂವರೆ ಕೋಟಿ ವೆಚ್ಚದಲ್ಲಿ ಗುಡೇಕೋಟೆ, ಜರ್ಮಲಿ ದುರ್ಗ ಮತ್ತು ವೀರನದುರ್ಗ ಅಭಿವೃದ್ಧಿಗಳಿಗೆ ನಾವು ಅನುದಾನ ಸ್ಮಾರಕ ಮಾಡ್ಲಿಕ್ಕೆ ಮತ್ತೆ ಇಲ್ಲಿರ್ತಕ್ಕಂಥ ಆ ಎಲ್ಲ ಟೂರಿಸಂ ಬೆಳವಣಿಗೆಗೆ ನೋಡಿ ಇಲ್ಲಿ ಒಂದು ತಮ್ಮ ಗಮನಕ್ಕೆ ಅಂತಂದ್ರೆ Gudekote one of the most backward hoblis in Karnataka.
ಸ್ಮಾರಕ ಏನಾದರೂ ಮಾಡ್ಲಿಕ್ಕೆ ಪ್ಲಾನ್ ಇದೆ? ಟೂರಿಸಂ ಟೂರಿಸಂ ಬೆಳವಣಿಗೆ.
ಅತಿ ಕಡಿಮೆ ಮಳೆ, ಅತಿ ಹೆಚ್ಚು ಬಡತನ, ಅತಿ ಹೆಚ್ಚು ಬಾಲ್ಯ ವಿವಾಹ, ಅತಿ ಹೆಚ್ಚು ಅಂಗವಿಕಲರು, ಅನಕ್ಷರಸ್ಥರು, ಅತಿ ಕಡುಬಡವರು ಇರಂತ ಭಾಗ ಏನಾದರೂ ನಮ್ಮ ರಾಜ್ಯದಲ್ಲಿದ್ರೆ ಇದು ಗುಡೇಕೋಟೆ. ಇವತ್ತು ನಾವು ಇದನ್ನೆಲ್ಲ ಇದನ್ನ ಗಮನ ಹರಿಸಿ ಇದ್ರ ಬಗ್ಗೆ ಹಲವಾರು ಬಾರಿ ಸಭೆಗಳು ಮಾಡಿ ಚರ್ಚೆ ಮಾಡಿ ಒಬ್ಬ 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 ಗ್ರೂಪ್ ಡಿ ವರ್ಕರು, ಒಬ್ರು ಗೆಸ್ಟ್ ಟೀಚರು, ಒಬ್ರು ಒಂದು ಕಸ ಗುಡ್ಸೋರು ಕೂಡ ಇಲ್ಲಿ ಬಂದು ಕೆಲಸ ಮಾಡಕ್ಕೆ ಇಚ್ಛೆ ಪಡೋದಿಲ್ಲ, ಅಷ್ಟು ಹಿಂದುಳಿದಿದೆ ಇಲ್ಲಿ ಅದನ್ನ. ಸೊ ಈಗ ನಾವು ಹಂತ ಹಂತವಾಗಿ ಇಲ್ಲಿ ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಸಮುದಾಯ ಆರೋಗ್ಯ ಕೇಂದ್ರ ಉನ್ನತೀಕರಣಕ್ಕೆ ಈಗ ಸಿದ್ಧತೆ ಆಗಿದೆ. ಅದೇ ರೀತಿ ಮೂಲಭೂತ ಸೌಕರ್ಯಗಳಿಲ್ಲ. ಇಲ್ಲಿ ಒಂದು ಕೆ ಪಿ ಎಸ್ ಶಾಲೆ ಇದೆ, ಈಗ ನಾಲ್ಕು ಕೋಟಿ ಅನುದಾನದಲ್ಲಿ ಅದನ್ನ ಸಂಪೂರ್ಣವಾಗಿ ಅಭಿವೃದ್ಧಿ ಪಡಿಸಂತ ಕೆಲಸ ಮಾಡ್ತಾ ಇದೀವಿ. ಅದೇ ರೀತಿ ಈಗ ಚತುಷ್ಪಥ ರಸ್ತೆಗೆ, ಈ ಒಂದು ರಸ್ತೆ ಒಂದು ಕಿಲೋಮೀಟರ್ ರಸ್ತೆಗೆ ಅದು ಕೂಡ ಈಗ ಟೆಂಡರ್ ಆಗಿದೆ, ಒಂದು ಒಂದು ಚತುಷ್ಪಥ ರಸ್ತೆ. ಮತ್ತೆ ಏನು ಇಲ್ಲಿ ಕೆರೆ ಏನಿದೆ ಗುಡೇಕೋಟೆ ಕೆರೆ, ಅದು ಅತ್ಯಂತ ಹಳೆ ಕೆರೆ, ಮತ್ತೆ ಹಲವಾರು ಬಾರಿ ಆಕ್ಸಿಡೆಂಟ್ಗಳಾಗಿ ಅಲ್ಲಿ ತೊಂದರೆಗಳಾಗಿದ್ದಾರೆ. ಅದರಿಂದ ಸುಮಾರು ಎಂಟು ಕೋಟಿ ಇಪ್ಪತ್ತೈದು ಲಕ್ಷ ಅನುದಾನದಲ್ಲಿ ಈಗಾಗಲೇ ಕಾಮಗಾರಿ ಕೂಡ ಹದಿನಾಲ್ಕು ಮೀಟ್ರು ರಸ್ತೆ, ಸುಸಜ್ಜಿತ ರಸ್ತೆಗೆ, ಬ್ರಿಡ್ಜ್ಗೆ ಈಗಾಗಲೇ ಕಾಮಗಾರಿ ಕೂಡ ಶುರುವಾಗಿದೆ. ಈ ಭಾಗದಲ್ಲಿ ಈಗ ಸುಮಾರು ಮೂವತ್ತಕ್ಕೂ ಅಧಿಕ ಕೋಟಿ ಹೆಚ್ಚು ಅನುದಾನದಲ್ಲಿ ಇವತ್ತು ನಮ್ಮ ಸರ್ಕಾರದ ಅನುದಾನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಒಂದು ನಮ್ಮ ಆಶೀರ್ವಾದದೊಂದಿಗೆ ಇವತ್ತು ತಾಲೂಕಿನಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಕಾಮಗಾರಿಗಳನ್ನ ನಾವು ಮಾಡ್ತಾ ಇದ್ವಿ. ಅದರಲ್ಲಿ ಗುಡೇಕೋಟೆ ಕೂಡ ಮಾಡ್ತಾ ಇದ್ವಿ. ಇದರಲ್ಲಿ ಇಷ್ಟೇ ಮನವಿ, ಇದರಲ್ಲಿ ಈ ಒಂದು ಇಂಥ ಒಂದು ಹಿಂದುಳಿದ ಕ್ಷೇತ್ರಕ್ಕೆ ಏನಾದರೂ ಕೊಡುಗೆ ಕೊಡ್ಬೇಕಂದ್ರೆ ಇಲ್ಲಿ ಇತಿಹಾಸನ ಸ್ವಲ್ಪ ಟೂರಿಸಂ ಆಗಿರ್ಬೋದು, ಶಿಕ್ಷಣ, ಆರೋಗ್ಯಕ್ಕೆ ಒತ್ತು ಕೊಡೋದ್ರಿಂದ ಇಲ್ಲಿ ಸ್ವಲ್ಪ ಜನಗಳಿಗೆ ಆ ಒಂದು ಏನಾದರೂ ಒಂದು ಒಳ್ಳೆ ರೀತಿ ನೆಲೆ ಕಾಣಿಸ್ಬೋದು ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ. ಯಾಕಂದ್ರೆ ಇದು ಎಕೋ ಸೆನ್ಸಿಟಿವ್ ಝೋನ್ ಇದೆ, ಇಲ್ಲಿ ರಾಜ್ಯದಲ್ಲೇ ಅತಿ ದೊಡ್ಡ ಕರಡಿಧಾಮ ಕೂಡ ಇದೆ ಇಲ್ಲಿ. ಸೊ ಸೆನ್ಸಿಟಿವ್ ಝೋನ್ ಇದೆ, ಅರಣ್ಯ ಪ್ರದೇಶ ಇದೆ ಇಲ್ಲಿ. ಸೊ ಕರಡಿಧಾಮ ಕೂಡ ರಕ್ಷಣೆ ಕೂಡ ನಾವೆಲ್ಲ ರೀತಿ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ. ಈಗಾಗಲೇ ಅದಕ್ಕೆ ಸಾಕಷ್ಟು ಅನುದಾನ ಕೂಡ ಬಂದಿದೆ. ಎಲ್ಲ ರೀತಿ ಇಲ್ಲಿ ಒಂದು ಡೆವಲಪ್ಮೆಂಟ್ಗೆ ಮತ್ತು ಪ್ರವಾಸೋದ್ಯಮಕ್ಕೆ ಒತ್ತು ಕೊಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ರಾಜ್ಯ ಸರ್ಕಾರದಿಂದ ಈಗಾಗಲೇ ಅನುದಾನ ತಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಈಗ ಕೇಂದ್ರ ವಿತ್ತ ಸಚಿವರು ಕಳೆದ ಬಾರಿ ಇಲ್ಲೇ ಬಂದಿದ್ರು. ಈ ನಿಟ್ಟಿನಲ್ಲಿ ನಾಳೆ ಕೇಂದ್ರ ಸರ್ಕಾರದ ಬಜೆಟ್ ಇದೆ, ಏನಾದರೂ ಅಹವಾಲು ಸಿಕ್ಕಿದ್ರೆ ಅದಕ್ಕೇನಾದರೂ ಸ್ಪಂದನೆ ನೀಡಿದಾರ ಈ ನಿರೀಕ್ಷೆ ಇದೆ?
ಖಂಡಿತ ನಮ್ಮ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ, ನಮ್ಮ ವಿಜಯನಗರ ಜಿಲ್ಲೆ ಹಂಪಿ, ಆ ನಾವು ಬಹಳ ನಿರೀಕ್ಷೆಯಲ್ಲಿದ್ದೀವಿ. ಅದಕ್ಕೆ ನಾವು ಈಗಾಗಲೇ ಎರಡು ಬಾರಿ ಆ ಮೊನ್ನೆ ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವ್ರಿಗೆ.
Okay sir.
ಸ್ವಲ್ಪ ಹಿಂದೆ ಬಾ, ಜಾಗ ಇಲ್ಲಿ ಬಾ, ಇಲ್ಲಿ ಬಾ, ಹಿಂದೆ ಬಾ.
ಆ, ಒನಕೆ ಓಬವ್ವ ಈ ನಮ್ಮ
ಒಂದಂದು ನಾವು ಗುಡೇಕೋಟೆ ಒನಕೆ ಓಬವ್ವ ಹುಟ್ಟಿದಂಥ ಸ್ಥಳದಲ್ಲಿ ನಾವು ಈ ಒಂದು ಮೂರನೇ ವರ್ಷದ ಆ, ಒಂದು ಒನಕೆ ಓಬವ್ವ ಗುಡೇಕೋಟೆ ಉತ್ಸವವನ್ನು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಎಲ್ಲ ನಾವು ಹಂಪಿಯಲ್ಲಿ ಹೇಗೆ ಮಾಡ್ತಾ ಕೇಳ್ಕೊಳ್ತೀನಿ. ಧನ್ಯವಾದ.
ಮೇಡಮ್, ಯಾವ ಆ ಭಾಗ
ಮೇಡಮ್, ಇಲ್ಲಿ ಸ್ಥಳೀಯ ಕಲಾವಿದರಿಗೆ ಜಾಸ್ತಿ ಆದ್ಯತೆ ನೀಡಲಾಗಿದೆ. ಇದರಲ್ಲಿ ಉತ್ತಮ ಪ್ರದರ್ಶನ ನೀಡಿದವರಿಗೆ ಹಂಪಿ ಉತ್ಸವದಲ್ಲೂ ಪ್ರದರ್ಶನ ನೀಡಲಿಕ್ಕೆ ಏನಾರು ಅವಕಾಶ ಕೊಡ್ತೀರಾ?
ಸಿ ನಮಗೆ ಈಗ ಹಂಪಿ ಉತ್ಸವದಲ್ಲಿ ನಾಲ್ಕು ಸಾವಿರ ಮೇಲೆ ಅಪ್ಲಿಕೇಶನ್ ಬಂದಿದೆ. ಎಲ್ಲರೂ ಬೇಕಾಗುತ್ತೆ.
ಹೊಸಬರಿಗೆ.
ಆ, ಹೊಸಬ್ರಿಗೆ ಅವಕಾಶ ಮಾಡಿಕೊಡ್ತೀವಿ. Thank you.
ನ- ತಮ್ಮ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ, ಇಂಥ ಒಂದು ಸಣ್ಣ ಹಳ್ಳಿಗೆ ತಾವೆಲ್ಲ ಇವತ್ತು ರಾಜ್ಯ ಮಟ್ಟದ, ಆ, ರಾಷ್ಟ್ರೀಯ ಮಟ್ಟದ ಎಲ್ಲ ನಮ್ಮ ಸ್ಥಳೀಯ ಮಾಧ್ಯಮದವರು ಇವತ್ತು ಬಂದು ಈ ಒಂದು ಕಲೆಗೆ ಪ್ರೋತ್ಸಾಹ ನೀಡಿದಕ್ಕೋಸ್ಕರ ನಿಮ್ಗೆಲ್ಲ ನಮ್ಮ ತಾಲೂಕಿನ ಜನತೆ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು.
ಜಿಲ್ಲಾಡಳಿತ ವತಿಯಿಂದನೂ ಧನ್ಯವಾದಗಳು.
ಜಿಲ್ಲಾಡಳಿತ. ನಾವು ಮೊನ್ನೆ ಭೇಟಿ ಮಾಡಿದಾಗ ಹೇಳಿದ್ರು, ಜೂನ್ ನಲ್ಲಿ ಮತ್ತೆ ಒಮ್ಮೆ ಗುಡೇಕೋಟೆಗೆ ಬಂದು ಇಲ್ಲಿ ಒಂದು ಲಕ್ಷ ಆ, ಹುಣಸೆ ಗಿಡ ಹಾಕ್ತೀವಿ, ಹಾಕಿ ಒಂದು ಸಿ ಎಸ್ ಆರ್ ನಿಧಿಯಲ್ಲಿ ಒಂದು ಲಕ್ಷ ಹುಣಸೆ ಗಿಡ ಆ, ನೆಟ್ಬಿಟ್ಟು ಈ ಭಾಗದ ಹುಣಸೆ ಸಂಸ್ಕರಣಾ ಘಟಕಕ್ಕೆ ಹೆಚ್ಚಿನ ರೀತಿ ಪ್ರೋತ್ಸಾಹ ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಮಳೆಗಾಲ ಶುರು ಆದ ಕೂಡಲೇ ಬರ್ತೀವಿ ಅಂತ ಹೇಳಿದ್ದಾರೆ. ಖಂಡಿತ ನಾವು ಮೇಡಮ್ ಇಂದ ಒಳ್ಳೆ ನಿರೀಕ್ಷೆಯಲ್ಲಿ ಇದೀವಿ.
Okay sir.
Thank you.